ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. CTI ಪರೀಕ್ಷಾ ತಯಾರಿನಲ್ಲಿದ್ದೀವಿ. ಇವತ್ತಿನ ತರಗತಿಯಲ್ಲಿ ಒಂದು ಅಭ್ಯಾಸ ಪತ್ರಿಕೆಯನ್ನು ಬಿಡಿಸ್ತಾ ಬರೋಣ. ಯಾರೆಲ್ಲ ಸಾಮಾನ್ಯ ಕನ್ನಡ ಪುಸ್ತಕ ತೊಗೊಂಡಿದ್ದೀರಾ ನೀವೇ ಓದ್ಕೊಳ್ಬೋದು, ಬೇರೆಯವರಿಗೆಲ್ಲ ಇದು ವಿಡಿಯೋ ಅನುಕೂಲ ಆಗುತ್ತೆ ಅಂತ ಭಾವಿಸ್ತೀನಿ. ಜೊತೆಗೆ ನೀವು ಕೂಡ ಈ ಪತ್ರಿಕೆಯನ್ನು ಬಿಡಿಸ್ತಾ ಬರ್ಬೋದು. ಮೊದಲನೇ ಪ್ರಶ್ನೆ, ಶ್ರೀರಾಮ ಪರೀಕ್ಷಣ ಅಂತಃಪುರ ಗೀತೆ ಕೃತಿ ರಚಿಸಿದವರು ಯಾರು? Da Ra Bendre, DVG, Betageri Krishna Sharma, V Seetharamaiah. ನಿಮ್ಮ ಉತ್ತರಗಳನ್ನು ಕಮೆಂಟ್ ಮಾಡಿ. ಇದಕ್ಕೆ ಉತ್ತರ ಕೊನೆಯದಾಗಿ ಹೇಳ್ತಾ ಬರ್ತೇನೆ ಅಷ್ಟು ಪ್ರಶ್ನೆಗೆ. ನಂತರ ಪ್ರಶ್ನೆ ಸಂಖ್ಯೆ 2, ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ ಅಥವಾ ಜೀವನ ಧರ್ಮ ಯೋಗ ಕೃತಿಯನ್ನು ರಚನೆ ಮಾಡಿದವರು ಯಾರು? DVG, Yashwant Chittala, AN Murthy Rao, Keerthinatha Kurtukoti. DVG ಅವರ ಮೂರನೇ ಪ್ರಶ್ನೆ, DVG ಅವರ ಈ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು, ಯಾವ ಕೃತಿಗೆ? ಮಂಕುತಿಮ್ಮನ ಕಗ್ಗ, ನಿವೇದನೆ, ಉಮರನ ವಸಗೆ, ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ. ನಂತರ ಬಂಕಿಮಚಂದ್ರ ಕೃತಿಯ ಕರ್ತೃ ಯಾರು? Shambha Joshi, T Namshri, AR Krishnashastri, Ramshri Mugali. ಪ್ರಶ್ನೆ ಸಂಖ್ಯೆ 5, ಶ್ರೀನಿವಾಸ ಕಾವ್ಯನಾಮದಿಂದ ಸಾಹಿತ್ಯವನ್ನು ರಚಿಸಿದವರು ಯಾರು? KS Narasimhaswamy, Chaduranga, Masti Venkatesha Iyengar, Basavaraj Kattimani. Chikkaveera Rajendra, Channabasava Nayaka ಈ ಐತಿಹಾಸಿಕ ಕಾದಂಬರಿಗಳನ್ನು ರಚಿಸಿದವರು ಯಾರು? ಅಶ್ವತ್ಥ, ವಿ ಕೃ ಗೋಕಾಕ್, ಪರ್ವತವಾಣಿ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಭಾವ ಕೃತಿಯ ಇವರ ಆತ್ಮಚರಿತ್ರೆ ಯಾರ್ದು? ಮಾಸ್ತಿ, ಪುತಿನ, ಗೋಕಾಕ್, ತೀನಂಶ್ರೀ. ಎಂಟನೇ ಪ್ರಶ್ನೆ, ಸಣ್ಣ ಕಥೆಗಳ ಜನಕ ಎಂದೇ ಚಿರಪರಿಚಿತವಾದ ಕವಿ ಯಾರು? ಪುತಿನ, ಮಾಸ್ತಿ, ಪಂಜೆ ಮಂಗೇಶರಾಯರು ಮತ್ತು ಗೋಕಾಕ್. ಗೌಡರಮಲ್ಲಿ, ರಾಮನವಮಿ ಕಾವ್ಯಗಳ ರಚನಾಕಾರರು ಯಾರು? Tinamshri, BM Shri, MR Shri, Masti. ಪ್ರಶ್ನೆ ಸಂಖ್ಯೆ 10, ಯಶೋಧರ, ಕಾಕನಕೋಟೆ, ಪುರಂದರದಾಸರು ಈ ನಾಟಕಗಳನ್ನು ರಚಿಸಿದವರು ಯಾರು? ಬೇಂದ್ರೆ, ಕುವೆಂಪು, ಮಾಸ್ತಿ, ಶಿವರಾಮ ಕಾರಂತರು. ಶಾಂತಲಾ ರೂಪದರ್ಶಿ ಪ್ರಸಿದ್ಧ ಕಾದಂಬರಿಗಳ ಕರ್ತೃ ಯಾರು? R Kalyanamma, KV Iyer, Pampa, SV Ranganna. 12ನೇ ಪ್ರಶ್ನೆ, ಸರಸ್ವತಿ ಅನ್ನುವಂಥ ಪತ್ರಿಕೆ ಪ್ರಾರಂಭಿಸಿದವರು ಯಾರು? ನಾ ಕಸ್ತೂರಿ, ಆರ್ ಕಲ್ಯಾಣಮ್ಮ, ಮಧುರ ಚೆನ್ನ, ತಿರುಮಲಾಂಬ. 13ನೇ ಪ್ರಶ್ನೆ, ಕರ್ನಾಟಕ ಸಂಸ್ಕೃತಿಯ ಪೂರ್ವ ಪೀಠಿಕೆ ಇದನ್ನು ಬರೆದವರು ಯಾರು? ಬೇಂದ್ರೆ, ಗೊರೂರು, SV Ranganna, Shambha Joshi. Ambika Tanaya Datta ಕಾವ್ಯನಾಮದಿಂದ ಸಾಹಿತ್ಯವನ್ನು ರಚನೆ ಮಾಡಿದವರು ಯಾರು? ಎಲ್ರಿಗೂ ಗೊತ್ತಿದೆ, ಮಧುರ ಚೆನ್ನ, ಬೇಂದ್ರೆ, ನಾ ಕಸ್ತೂರಿ, ಮಾಸ್ತಿ. ಇವರಲ್ಲಿ ಸರಿಯಾದಂಥ ಉತ್ತರ ಯಾವುದು? ನಂತರ ವರಕವಿ ಎಂಬ ಬಿರುದಿಗೆ ಭಾಜನರಾದವರು ಯಾರು? ಬೇಂದ್ರೆ, ಮುದ್ದಣ, ಶಿವರಾಮ ಕಾರಂತರು, ಮಧುರ ಚೆನ್ನ. 16ನೇ ಪ್ರಶ್ನೆ, ನಾದಲೀಲೆ, ಉಯ್ಯಾಲೆ ಸಖಿಗೀತ ಈ ಕೃತಿಯನ್ನು ರಚಿಸಿದವರು ಯಾರು? ದೇವುಡು, ಬೇಂದ್ರೆ, ಪುತಿನ, ಮಧುರಚನ್ನ. ಪ್ರಶ್ನೆ ಸಂಖ್ಯೆ 17, ಅರಳು ಮರಳು ಇದು ನಭೋವಾಣಿ ಕೃತಿಯನ್ನು ರಚಿಸಿದವರು ಯಾರು? ಬೆಟಗೇರಿ ಕೃಷ್ಣ ಶರ್ಮಾ, ಕಾರಂತರು, ಬೇಂದ್ರೆ, ಶ್ರೀರಂಗ. ನಂತರ ಸಾಯೋ ಆಟ, ದೆವ್ವದ ಮನೆ ನಾಟಕಗಳನ್ನು ರಚಿಸಿದವರು ಯಾರು? ರಂಶ್ರೀ ಮುಗುಳಿ, ತೀನಂಶ್ರೀ, ರಾವ್ ಬಹದ್ದೂರ್, ಬೇಂದ್ರೆ. ಬೇಂದ್ರೆಯವರ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ? ಅರಳು ಮರಳು, ನಿರಾಭರಣ ಸುಂದರಿ, ನಾಲ್ಕು ತಂತಿ, ಗರಿ. ಇನ್ನು 20ನೇ ಪ್ರಶ್ನೆ, ಗರಿ ಕವನ ಸಂಕಲನಕರ್ತರು ಯಾರು? ಪರ್ವತವಾಣಿ, ನರಸಿಂಹಸ್ವಾಮಿ, ಬೇಂದ್ರೆ, BGL ಸ್ವಾಮಿ. ಇದಿಷ್ಟು ಪ್ರಶ್ನೆಗಳಿದೆ ಸ್ನೇಹಿತರೆ. ಇದಿಷ್ಟಕ್ಕೂ ಉತ್ತರವನ್ನು ಇಲ್ಲೇ ಕೊಡಲಾಗಿದೆ. ನೀವು ಪ್ರತಿಯೊಂದು ಪ್ರಶ್ನೆಗಳನ್ನು ಓದ್ಕೊಂಡು, ಆಯ್ಕೆಗಳನ್ನು ಓದ್ಕೊಂಡು ಈ ಉತ್ತರನ ನೀವು ತಾಳೆ ನೋಡಬೇಕು. ಉತ್ತರಗಳನ್ನು ಇಲ್ಲಿ ಕೊಡಲಾಗಿದೆ ನೋಡಿ. ಮೊದಲನೇ ಪ್ರಶ್ನೆ DVG, ಎರಡನೇದಕ್ಕೂ ಕೂಡ DVG. ಇದೇ ರೀತಿಯಾಗಿ ನೀವು ನೋಡ್ಕೊತಾ ಬನ್ನಿ. 20 ಪ್ರಶ್ನೆಗಳಿಗೂ ಇಲ್ಲಿ ಉತ್ತರವನ್ನು ಕೊಡಲಾಗಿದೆ. ಇದೇ ರೀತಿಯಾಗಿ 20 ಪ್ರಶ್ನೆಗಳಿಗೂ ಉತ್ತರ ಇದೆ. ನೀವಿಲ್ಲಿ ನೋಡ್ಬೋದು. ಸ್ಕ್ರೀನ್ಶಾಟ್ ತೆಕ್ಕೊಳ್ಳೋ ಮುಖಾಂತರ ಆ ಪ್ರಶ್ನೆಗಳಿಗೆ ನೀವೇ ಉತ್ತರಿಸಿ ಇದಕ್ಕೆ ತಾಳೆ ನೋಡಿ. ನಂತರ ಮತ್ತೊಂದು ಪತ್ರಿಕೆ, ಕಾಳರಾತ್ರಿ ಪೂರ್ವರಂಗ ಕೃತಿಯನ್ನು ರಚಿಸಿದವರು ಯಾರು? ದೇವುಡು, ಮಧುರ ಚೆನ್ನ, ಬೆಟಗೇರಿ ಕೃಷ್ಣ ಶರ್ಮಾ, ಶಿವರಾಮ ಕಾರಂತರು. ಮಹಾಬ್ರಾಹ್ಮಣ ಮಹಾಕ್ಷತ್ರಿಯ ಮಹಾದರ್ಶನ ಅನ್ನುವಂಥ ಪೌರಾಣಿಕ ಕಾದಂಬರಿಯನ್ನು ರಚಿಸಿದವರು ಯಾರು? KS Narasimhaswamy, Devudu, Chaduranga, Simpi Linganna. ಅಂತರಂಗ ಮನೋವೈಜ್ಞಾನಿಕ ಕಾದಂಬರಿ ರಚಿಸಿದವರು ಯಾರು? ಕಾರಂತರು, ಅಶ್ವತ್ಥ, ಸಿಂಪಿ ಲಿಂಗಣ್ಣ, ದೇವುಡು ಅವರು. ನಾಲ್ಕನೇ ಪ್ರಶ್ನೆ, ದೇವುಡು ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ತಂದುಕೊಟ್ಟ ಕೃತಿ ಯಾವುದು? ಮಹಾಕ್ಷತ್ರಿಯ, ಮಹಾಬ್ರಾಹ್ಮಣ, ಮಹಾದರ್ಶನ, ಕಳ್ಳರ ಕೂಟ. ಐದನೇ ಪ್ರಶ್ನೆ, ಪಾತಾಳದಲ್ಲಿ ಪಾಪಚ್ಚಿ ಶಿಶು ಸಾಹಿತ್ಯವನ್ನು ರಚಿಸಿದವರು ಮಧುರ ಚೆನ್ನ, ಪಂಜೆ, ನಾ ಕಸ್ತೂರಿ, ಅನುಪಮ ನಿರಂಜನ. ಪ್ರಶ್ನೆ ಸಂಖ್ಯೆ 6, ಕಲ್ಯಾಣ ಕ್ರಾಂತಿ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದವರು ಯಾರು? B Puttaswamaiah, SV Ranganna, Betageri Krishna Sharma, Ananda. ಏಳನೇದು, ವಿಗಡ ವಿಕ್ರಮರಾಯ ನಾಟಕವನ್ನು ಬರೆದವರು ಯಾರು? SV Ranganna, Rao Bahadur, TP Kailasam, Samsa. Rangabhinnapa ಅನ್ನುವಂತಹ ವಚನ ಸಂಕಲನದ ಕೃತಿ ರಚಿಸಿದವರು ಯಾರು? ಬೆಟಗೇರಿ ಕೃಷ್ಣ ಶರ್ಮಾ, SV Ranganna, Hamanayak, Poornachandra Tejaswi. ಕನ್ನಡದಲ್ಲಿ ಮೊದಲ ಪ್ರವಾಸ ಕಥನ ಪಂಪಾಯಾತ್ರೆ ಅಂತ, ಅದನ್ನು ಬರೆದವರು ಯಾರು? ಕುವೆಂಪು, ಗೊರೂರು, ಬೇಂದ್ರೆ, ವಿ ಸೀತಾರಾಮಯ್ಯ. ನಂತರ 10ನೇ ಪ್ರಶ್ನೆಗೆ ಬರೋಣ. ಸೀತಾರಾಮಯ್ಯನವರ ಯಾವ ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು? ಅದಲು ಬದಲು, ಹಣ ಪ್ರಪಂಚ, ಹಗಲು ಇರುಳು, ಬಾಳ ಹೆದ್ದಾರಿ.
ನಂತರ SV ರಂಗಣ್ಣನವರ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು? ಕವಿಕಥಾಮೃತ, ಕೋಲ್ ಕೋಲ್ ಕೋಡಿ ಬರಲಿ, ರಂಗಭಿನ್ನಪ, ಕುಮಾರವ್ಯಾಸ. 12, ಭಾರತಿ ಅನ್ನುವಂಥ ಕಾವ್ಯನಾಮದಿಂದ ಸಾಹಿತ್ಯವನ್ನು ರಚನೆ ಮಾಡಿದವರು ಯಾರು? ತಿರುಮಲಾಂಬ, ತಿರುಮಲೆ ರಾಜಮ್ಮ, ಕಲ್ಯಾಣಮ್ಮ, MK Indira. ಅದೇ ರೀತಿಯಾಗಿ ತಪಸ್ವಿನಿ ಮಹಾಸತಿ ಅನ್ನುವಂಥ ನಾಟಕಗಳನ್ನು ರಚಿಸಿದವರು ಯಾರು? ರಾ ಬಹದ್ದೂರ್, ಸಂಸ, ಪರ್ವತವಾಣಿ, ಭಾರತಿ. 14, ರಾಷ್ಟ್ರಭಕ್ತಿ ರಾಷ್ಟ್ರಶಕ್ತಿ ಈ ಕವನ ಸಂಕಲನ ರಚನೆ ಮಾಡಿದವರು ಯಾರು? ಆನಂದ, ಶಿವರಾಮ ಕಾರಂತರು, ಭಾರತಿ, ವಾಣಿ. ನಂತರ ಪ್ರಶ್ನೆ ಸಂಖ್ಯೆ 15, ಆನಂದಕಂತ ಕಾವ್ಯನಾಮದಿಂದ ಕೃತಿ ರಚನೆ ಮಾಡಿದವರು ಯಾರು? ಬೆಟಗೇರಿ ಕೃಷ್ಣ ಶರ್ಮ, ಭೀಮರಾವ್ ಕುಲಕರ್ಣಿ, ಆದ್ಯ ರಂಗಾಚಾರ್ಯ, ನಾರಾಯಣರಾವ್ ಕೂದುವಳ್ಳಿ. ನಂತರ 16, ಬಡತನದ ಬಾಳು, ರಾಜಯೋಗಿ ಕೃತಿಗಳನ್ನು ರಚಿಸಿದವರು ಯಾರು? ಬಸವರಾಜ್ ಕಟ್ಟಿಮನಿ, ತರಾಸು, ಬೆಟಗೇರಿ ಕೃಷ್ಣ ಶರ್ಮ, RC Hiremath ಅವರು. 17, ಕಡಲ ತೀರದ ಭಾರ್ಗವ ಅಂತ ಹೆಸರನ್ನು ಪಡ್ಕೊಂಡಿದ್ದವ್ರು ಯಾರು? ಪಿ ಲಂಕೇಶ್, ಗೊರೂರು, ಕಾರಂತರು, ಭೈರಪ್ಪ. ಅಬುವಿನಿಂದ ಬರ್ಮಾಕ್ಕೆ ಅಪೂರ್ವ ಪಶ್ಚಿಮ ಪ್ರವಾಸ ಕಥನವನ್ನು ರಚಿಸಿದವರು ಯಾರು? ಪುತಿನ, ತೀನಂಶ್ರೀ, ಕಾರಂತರು, BM Shri. Shivarama ಕಾರಂತರ ಯಾವ ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು? 4 ಆಯ್ಕೆಗಳ ಕೊಟ್ಟಿದೆ, ಗುರುತಿಸಿ. ಅದೇ ರೀತಿಯಾಗಿ ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಈ ಕೃತಿ ಯಾವ ಪ್ರಕಾರಕ್ಕೆ ಸೇರುತ್ತೆ? ಇದು 20 ಪ್ರಶ್ನೆಗಳು, ನೀವೇ ಉತ್ತರಿಸೋದಕ್ಕೆ ಪ್ರಯತ್ನ ಪಡಿ ಸ್ನೇಹಿತರೆ. ಉತ್ತರಿಸಿದ ನಂತರ ನೋಡಿ 20 ಉತ್ತರಗಳನ್ನು ತಾಳೆ ನೋಡಿ ಕಾಣಿಸ್ತಾ ಇದೆ. ಸ್ಕ್ರೀನ್ಶಾಟನ್ನು ತೆಕ್ಕೊಳ್ಳಿ. 20 ಉತ್ತರಗಳು ಬಲಭಾಗದಲ್ಲಿ ಉತ್ತರಗಳ ಕಾಣಿಸ್ತಾ ಇದೆ. ಇದನ್ನು ಸ್ಕ್ರೀನ್ಶಾಟ್ ತೆಕ್ಕೊಂಡು ಆ ಉತ್ತರಗಳಿಗೆ ನೀವೇ ತಾಳೆ ನೋಡ್ಕೊಳ್ಳಿ.